Hi friends, welcome to Shree Digital Learning. Friends, ಇವತ್ತಿನ topic M S Word. M S Word ಅಂದರೆ ಏನು, ಇದು ಹೇಗೆ ವರ್ಕ್ ಆಗುತ್ತೆ, ಹೇಗೆ ಕ್ರಿಯೇಟ್ ಮಾಡೋದು ಫೈಲ್ನ, ಮತ್ತು ಇದನ್ನು ಹೇಗೆ ಸೇವ್ ಮಾಡೋದು, ಹೇಗೆ ಓಪನ್ ಮಾಡೋದು, ಮತ್ತು ಇದರ ಟೂಲ್ಸ್ಗಳೆಲ್ಲ ಏನೇನಿದೆ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ friends. So first of all ನಾವು ಎಮ್ ಎಸ್ ವರ್ಡ್ನ ಓಪನ್ ಮಾಡೋಣ. ಸೊ ಎಮ್ ಎಸ್ ವರ್ಡ್ನ ಓಪನ್ ಮಾಡಬೇಕು ಅಂತಂದರೆ ನಮಗೆ ಇಲ್ಲಿ ಎಮ್ ಎಸ್ ವರ್ಡ್ ಅಂತ ಇದೆ, ಇಲ್ಲಿ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಡೆಯುತ್ತೆ. ಸೊ ಇಲ್ಲಿ ಇಲ್ಲ ಅಂತಂದರೆ ಇನ್ನೊಂದು ವೇ ಇಲ್ಲಿ ಟೈಪ್ ಮಾಡಿದ್ರು ನಡೆಯುತ್ತೆ. ಎಮ್ ಎಸ್ ವರ್ಡು ಅಂತ ಟೈಪ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ, ವರ್ಡ್ ಫೈಲ್ ಓಪನ್ ಆಗುತ್ತೆ. ಈ ಥರ ಇಂಟರ್ಫೇಸ್ ಬರುತ್ತೆ. ಈ ಇಂಟರ್ಫೇಸಲ್ಲಿ ನಿಮಗೆ ಬ್ಲ್ಯಾಂಕ್ ಡಾಕ್ಯುಮೆಂಟ್ ಅಂತ ಕಾಣುತ್ತೆ. ಇದನ್ನು ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ ಈಗ ಸದ್ಯಕ್ಕೆ. ಸೊ ಈಗ ನಿಮಗೆ ಈ ಥರ ಒಂದು ವರ್ಡ್ ಫೈಲ್ ಓಪನ್ ಆಗುತ್ತೆ. ಸೊ ಈ ವರ್ಡ್ ಫೈಲಲ್ಲಿ ಫಸ್ಟ್ ಬರತಕ್ಕ ನೀವು ನೋಡ್ತಕ್ಕಂಥ ಸ್ಕ್ರೀನ್ಗಳು ಮೇಲೆ ಟಾಪಿಂದ ಬರ್ತೇನೆ. ಸೊ ಫಸ್ಟು ನಿಮಗೆ ಟೈಟಲ್ ಬಾರ್ ಅಂತ ಬರುತ್ತೆ. ಈ ಟೈಟಲ್ ಬಾರಲ್ಲಿ ನಿಮಗೆ ಡಾಕ್ಯುಮೆಂಟ್ ಒನ್ ಅಂತ ಕಾಣಿಸ್ತಿರ್ಬೋದು. ಸೊ ಈ ಡಾಕ್ಯುಮೆಂಟ್ ಒನ್ ಅನ್ನಂದರೆ ಏನಪ್ಪ ಅಂದರೆ, ಟೈಟಲ್ ಬಾರಲ್ಲಿ ನಿಮ್ಮ ಡಾಕ್ಯುಮೆಂಟ್ ಬ್ಲ್ಯಾಂಕ್ ಡಾಕ್ಯುಮೆಂಟ್ ಆಗಿರೋದ್ರಿಂದ ಡಾಕ್ಯುಮೆಂಟ್ ಒನ್ ಅಂತ ಬಂದಿರುತ್ತೆ. ನೀವು ಸೇವ್ ಆದಮೇಲೆ ಅದು ನಿಮಗೆ ಫೈಲ್ ನೇಮ್ ಏನು ಕೊಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅದು ನೇಮ್ ಚೇಂಜ್ ಆಗುತ್ತೆ ಆವಾಗ ಅಲ್ಲಿ. ಸೊ ನೆಕ್ಸ್ಟು ನಿಮಗೆ ಲೆಫ್ಟ್ ಸೈಡ್ ಕಾರ್ನರಲ್ಲಿ ಇಲ್ಲಿ ನಿಮಗೆ ಇಲ್ಲಿ ಸೇವ್ ಆ್ಯರೋ ಮಾರ್ಕ್ ಕಾಣಿಸ್ತಿದೆ, ಅಂಡು ಆ್ಯಂಡ್ ರೀಡು ಅಂತ ಹೇಳ್ಬೋದು. ಮತ್ತು ಕ ಕೆಲವೊಂದು ಆಪ್ಷನ್ಸ್ನ ನಾವು ಕಸ್ಟಮೈಸ್ ಮಾಡೋದಂತ ಹೇಳ್ಬೋದು. Customise quick access tool bar ಅಂತ ಹೇಳ್ತೀವಿ ಇದನ್ನ. ನಿಮ್ಗೆ ಯಾವ್ದಾದ್ರು ಬೇಕು ಯಾವ್ದಾದ್ರು ಬೇಡ ಅಂತ ನೀವು ಆಪ್ಷನ್ ಮಾಡ್ಕೋಬೋದು ಬೇಕಾದ್ರೆ ಇಲ್ಲಿ. ಸೊ ಅದಕ್ಕೆ ಅದನ್ನು quick access customise tool bar ಅಂತ ಹೇಳ್ತೇವೆ. ಸೊ ಹಾಗೆ ನಿಮಗೆ ರೈಟ್ ಸೈಡ್ ಬಂತು ಅಂದರೆ, ರೈಟ್ ಸೈಡ್ ಕಾರ್ನರಿಂದ ಬಂತು ಅಂದರೆ ನಿಮಗೆ ರೈಟ್ ಸೈಡ್ ಅಲ್ಲಿ ಬರತಕ್ಕಂಥದ್ದು ಇಂಟು ಕಾಣ್ತಿದೆಯಲ್ಲ, ಇದನ್ನ ನಾವು ಕ್ಲೋಸ್ ಅಂತ ಹೇಳ್ತೀವಿ. ಕ್ಲೋಸ್ ಅಂತ ಅಂತಂದರೆ ಫುಲ್ ಪ್ರೋಗ್ರಾಮ್ನ ಕ್ಲೋಸ್ ಮಾಡೋದಕ್ಕೆ ಇದು ಯೂಸ್ ಮಾಡ್ತೀವಿ. ಈಗೇನು ಕ್ಲೋಸ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಅದರ ಪಕ್ಕ ಬರತಕ್ಕಂಥದ್ದನ್ನ ಎರಡು ರೆಕ್ಟ್ಯಾಂಗಲ್ ಬಾಕ್ಸ್ ಕಾಣಿಸ್ತಿದೆ ನಿಮಗೆ ಹಿಂದೆ ಮುಂದೆ. ಸೊ ಇದನ್ನು ನಿಮಗೆ ರೀಸ್ಟೋರ್ ಬಟನ್ ಅಂತ ಹೇಳ್ತೀವಿ. ಏನಕ್ಕಪ್ಪ ರೀಸ್ಟೋರ್ ಬಟನ್ ಕಾಣಿಸ್ತಿದೆ ಅಂತಂದರೆ ನಮಗೆ ಇದು ಫುಲ್ ಸ್ಕ್ರೀನ್ ಸ್ಟ್ರೆಚ್ ಆಗಿದೆ. ನಾವು ಅದನ್ನ ಚಿಕ್ಕದು ಮಾಡ್ಕೋಬೇಕು ಅಂತೇನಾದರೆ ಕ್ಲಿಕ್ ಮಾಡಿ ವಾಪಸ್ ಚಿಕ್ಕದಾಗುತ್ತೆ. ಈಗ ನೋಡಿ ನಿಮಗೆ ಇಲ್ಲಿ ಒಂದೇ ಕಲರ್ ಕಾಣಿಸ್ತು, ಒಂದೇ ರೆಕ್ಟ್ಯಾಂಗಲ್ ಬಾಕ್ಸ್ ಬಂತು. ಅದು ನಾವು ಮ್ಯಾಕ್ಸಿಮೈಸ್ ಬಟನ್ ಅಂತ ಹೇಳ್ತೀವಿ. ಈ ಮ್ಯಾಕ್ಸಿಮೈಸ್ ಬಟನ್ ಕ್ಲಿಕ್ ಮಾಡ್ದಂಗೆ ಫುಲ್ ಸ್ಕ್ರೀನ್ ಸ್ಟ್ರೆಚ್ ಆಗುತ್ತೆ. ಇದು ಮ್ಯಾಕ್ಸಿಮೈಸ್ ಬಟನ್ ಅಂತ ಹೇಳ್ತೇವೆ. ಅದ್ರ ಪಕ್ಕ ಬರತಕ್ಕಂಥದ್ದು ಒಂದು ಮೈನಸ್ ಸಿಂಬಲ್ ಕಾಣಿಸ್ತಿದೆ, ಇದನ್ನ ಮಿನಿಮೈಸ್ ಬಟನ್ ಅಂತ ಹೇಳ್ತೇವೆ. ಈ ಮಿನಿಮೈಸ್ ಬಟನ್ ಏನಪ್ಪ ಅಂತ ಅಂದರೆ ಪ್ರೋಗ್ರಾಮು ರನ್ ಆಗ್ತಾನೆ ಇರುತ್ತೆ, ಬಟ್ ರೆಸ್ಟ್ ಅಂತ ಇರ್ಬೋದು ಅಥವಾ ಆ್ಯಕ್ಟಿವ್ ಆಗಿರುತ್ತೆ, ಬಟ್ ಅದು ಸ್ಟೇಟಸ್ ಬಾರ್ ಬಂದು ಕೂತಿರುತ್ತೆ. ತಿರ್ಗಾ ನೀವು ಯಾವಾಗ ಬೇಕೋ ನಿಮ್ಗೆ ವರ್ಕ್ ಮಾಡಬೇಕು ಅಂತೀರ, ಆವಾಗ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ಅದು ಮ್ಯಾಕ್ಸಿಮಮ್ ಫುಲ್ ಸ್ಕ್ರೀನ್ ಸ್ಟ್ರೆಚ್ ಆಗುತ್ತೆ ಇದು.
Minimise, restore and close button ಅಂತ ಹೇಳ್ತೀವಿ. ಅದರ ಪಕ್ಕ ಬರತಕ್ಕಂಥದ್ದು ಏನಪ್ಪ ಅಂದರೆ ರಿಬ್ಬನ್ ಡಿಸ್ಪ್ಲೇ ಆಪ್ಷನ್ ಅಂತ ಹೇಳ್ತೀವಿ. ಈ ರಿಬ್ಬನ್ ಡಿಸ್ಪ್ಲೇ ಆಪ್ಷನ್ನು ಅಂದರೆ ಇಲ್ಲಿ ನೀವೇನು ಕಾಣ್ತಿದೆ ನೋಡಿ, ನಿಮಗೆ ಇಲ್ಲಿ ಕಮ್ಯಾಂಡ್ಸ್ಗಳು ಕಾಣಿಸ್ತಿದೆಯಲ್ಲ, ಇವೆಲ್ಲ ನಿಮಗೆ ರಿಬ್ಬನ್ ಡಿಸ್ ರಿಬ್ಬನ್ಸ್ ಅಂತ ಹೇಳ್ತೀವಿ. ಇದನ್ನೆಲ್ಲ ರಿಬ್ಬನ್ ಅಂತ ಕರಿತೀವಿ. ಅದ್ರ ಮೇಲ್ಗಡೆ ಬರತಕ್ಕಂಥದ್ದು ಟ್ಯಾಬ್ಸ್ ಅಂತ ಕರಿತೀವಿ. Open, insert, design, layout, reference ಅಂತ ಏನಿದೆ ಇದನ್ನೆಲ್ಲ ನಾವು ಟ್ಯಾಬ್ಸ್ ಅಂತ ಕರಿತೀವಿ. ಸೊ ಇದು ನಮಗೆ ಬೇಕಾ ಬೇಡವಾ ಅನ್ನೋದಕ್ಕೆ ಯೂಸ್ ಮಾಡತಕ್ಕಂಥ ಆಪ್ಷನ್ ಇದು. ಸೊ ಈಗ ಉದಾಹರಣೆಗೆ ನೋಡಿ, ನನಗೆ ಆಟೋ ಹೈಡ್ ರಿಬ್ಬನ್ ಅಂತ ಕೊಡ್ತೀನಿ. ರಿಬ್ಬನ್ನ ಆಟೋ ಹೈಡ್ ಮಾಡುವಂಥ. ಸೊ ಇದು ನೋಡಿ, ಫುಲ್ ರಿಬ್ಬನ್ ಪೋರ್ಷನ್ ಹೈಡ್ ಆಯಿತು. ಹಾಗೆ ಕ್ಲಿಕ್ ಮಾಡ್ತೀನಿ, ಶೋ ಟ್ಯಾಬ್, ಟ್ಯಾಬ್ ಮಾತ್ರ ತೋರಿಸು. ನೋಡಿ, ಟ್ಯಾಬ್ ಮಾತ್ರ ತೋರಿಸುತ್ತೆ. ರಿಬ್ಬನ್ ಕಮ್ಯಾಂಡ್ಸ್ಗಳು ಕೆಳಗಡೆ ಇತ್ತಲ್ಲ, ಅದೆಲ್ಲ ಕಾಣಿಸ್ತಿಲ್ಲ. ಇಲ್ಲ ನನಗೆ ಎರಡೂ ಬೇಕು ಅಂತಿದ್ರೆ show command tab and commands ನೋಡಿ. ಸೊ ಈ ಥರ ನಿಮಗೆ ಬೇಕಾ ಬೇಡವಾ ಅಂತ ಹೈಡ್ ಮಾಡೋದಕ್ಕೆ ಯೂಸ್ ಮಾಡತಕ್ಕಂಥ ಟೂಲ್ ಇದು, ರಿಬ್ಬನ್ ಡಿಸ್ಪ್ಲೇ ಕಾಂಟ್ಯಾಕ್ಟ್ ಆಪ್ಷನ್ ಇದು. ನೆಕ್ಸ್ಟ್ ಅದ್ರ ಕೆಳಗಡೆ ಬರತಕ್ಕಂಥದ್ದು ನಿಮಗೆ ವೈಟ್ ಸ್ಕ್ರೀನ್ ಏನಿದೆ, ಇದು ವರ್ಕ್ ಏರಿಯಾ ಅಂತ ಕರಿತೀವಿ. ಸೊ ಈ ವರ್ಕ್ ಏರಿಯಾ ಇದು ವರ್ಕ್ ಏರಿಯಾ ಅಂತ ಕರಿತೀವಿ. ಇದು ಎಮ್ ಎಸ್ ವರ್ಡು ನಮಗೆ ಡಾಕ್ಯುಮೆಂಟೇಷನ್ ವರ್ಕ್ಸ್ಗಳಿಗೆ ಯೂಸ್ ಮಾಡತಕ್ಕಂಥ ಟೂಲು. ಡಾಕ್ಯುಮೆಂಟೇಷನ್ ಅಂತಂದರೆ ಈ ಡಾಕ್ಯುಮೆಂಟೇಷನಲ್ಲಿ ನಾವು ಎಡಿಟಿಂಗ್ ಮಾಡ್ಕೋಬೋದು, ಫಾರ್ಮೆಟ್ ಮಾಡ್ಕೋಬೋದು, ಕಲರ್ಸ್ ಗಿಲರ್ಸ್ ಚೇಂಜ್ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ತೀವಿ ಮತ್ತು ನಮ್ಮ ಟೈಪಿಂಗ್ ವರ್ಕ್ಗಳಿಗೆ ಯೂಸ್ ಆಗತಕ್ಕಂಥದ್ದು. ನಿಮ್ದು ಏನೇ ಟೈಪಿಂಗ್ ವರ್ಕ್ ಇದ್ದರೂ ಇದು ಯೂಸ್ ಮಾಡ್ಕೋಬೋದು. ಸೊ ಈಗ ಫಸ್ಟು ಹೊಸ ಫೈಲ್ ಓಪನ್ ಮಾಡಬೇಕು ಅಂತಿದ್ರೆ ನಾನು ಕಂಟ್ರೋಲ್ ಎನ್ ಅಂತ ಪ್ರೆಸ್ ಮಾಡಿದ್ರು ನಡೆಯುತ್ತೆ. ನೋಡಿ, ಇಲ್ಲಿ ಡಾಕ್ಯುಮೆಂಟ್ ಒನ್ ಇದ್ದಿದ್ದು ಡಾಕ್ಯುಮೆಂಟ್ ಟೂ ಅಂತ ಬಂತು. ಸೊ ಈ ಥರನೇ ಚೇಂಜ್ ಆಗ್ತಾ ಹೋಗುತ್ತೆ. ಈಗ ನೋಡಿ, ತಿರ್ಗಾ ಕಂಟ್ರೋಲ್ ಎನ್ ಅಂತ ಹೊಡಿತೀನಿ. ಸೊ ಡಾಕ್ಯುಮೆಂಟ್ ಟೂ ಇದ್ದಿದ್ದು ಈಗ ಡಾಕ್ಯುಮೆಂಟ್ ತ್ರೀ ಆಯಿತು. ನೀವು ಎಷ್ಟು ನ್ಯೂ ಫೈಲ್ ಕೊಡ್ತೀರಾ ಅದಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. One two three four five ಹಾಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನೊಂದು ವೇ ಓಪನ್ ಮಾಡೋದಕ್ಕೆ ನ್ಯೂ ಫೈಲ್ನ ಫೈಲ್ಗೆ ಹೋಗಿ ನ್ಯೂ ಅಂತ ಕೊಟ್ಟರು ಆಗುತ್ತೆ. ನೋಡಿ, ಟೆಂಪ್ಲೇಟ್ ಬರುತ್ತೆ. ಈ ಟೆಂಪ್ಲೇಟಲ್ಲಿ ನಿಮಗೆ ಬ್ಲ್ಯಾಂಕ್ ಡಾಕ್ಯುಮೆಂಟ್ ಬೇಕು ಅಂದರೆ ಬ್ಯಾಂಕ್ ಬ್ಲ್ಯಾಂಕ್ ಡಾಕ್ಯುಮೆಂಟ್ ತೊಗೋಬೋದು. ಇಲ್ಲ ನಿಮಗೆ ಇಷ್ಟೊಂದು ಟೆಂಪ್ಲೇಟ್ಸ್ಗಳಿದೆ, ಇಷ್ಟೊಂದು ಟೆಂಪ್ಲೇಟ್ಸಲ್ಲಿ ನಿಮ್ಗೆ ಯಾವ ಥರ ಟೆಂಪ್ಲೇಟ್ ನಿಮ್ಗೆ ಇಷ್ಟ ಆಗುತ್ತೆ ಆ ಟೆಂಪ್ಲೇಟ್ನ ನೀವು ತೊಗೋಬೋದು. ಈಗ ಉದಾಹರಣೆಗೆ ನನಗೆ ಇಲ್ಲಿ ಲೆಟರ್ಗೆ ಬೇಕು ಅಂದರೆ ಲೆಟ್ರಿಗೆ ಟೆಂಪ್ಲೇಟ್ಸ್ ಒಂದು ಫಾರ್ಮ್ಯಾಟ್ ಇರುತ್ತೆ. ಇಲ್ಲ ನನಗೆ ರೆಸ್ಯೂಮ್ಸ್ ಬೇಕು, ರೆಸ್ಯೂಮ್ ಅಂತಂದರೆ ರೆಸ್ಯೂಮ್ ಫಾರ್ಮ್ಯಾಟ್ ಇರುತ್ತೆ. ಇಲ್ಲ ನನಗೆ ನ್ಯೂಸ್ ಲೆಟ್ರ್ ಬೇಕು, ನ್ಯೂಸ್ ಲೆಟ್ರ್ ಫಾರ್ಮ್ಯಾಟ್ ಇರುತ್ತೆ. ಸೊ ಇದನ್ನೆಲ್ಲ ನೀವು ನೆಟ್ಟಲ್ಲಿ ಸರ್ಚ್ ಮಾಡಿ ತೊಗೋಬೇಕಾಗತ್ತೆ. ಸೊ ಇದು ನನಗೀಗ ಬ್ಲ್ಯಾಂಕ್ ಫಾರ್ಮ್ಯಾಟ್, ಬ್ಲ್ಯಾಂಕ್ ಡಾಕ್ಯುಮೆಂಟ್ನ ಕ್ಲಿಕ್ ಮಾಡ್ತೀನಿ. ನೋಡಿ, ಆಗ ಡಾಕ್ಯುಮೆಂಟ್ ಫೋರ್ ಅಂತ ಬಂತು. ಸೊ ಇದು ನ್ಯೂ ಫೈಲ್ ನ್ಯೂ ಫೈಲ್ನ ಓಪನ್ ಮಾಡೋ ರೀತಿ. ನೆಕ್ಸ್ಟ್ ಬಂದು ಈಗ ಇಲ್ಲೊಂದು ಮ್ಯಾಟರ್ನ ಟೈಪ್ ಮಾಡ್ತೀನಿ. ಸೊ ಈಗ ಇಲ್ಲಿ ಒಂದು ನಾಲ್ಕೈದು ಲೈನ್ ಟೈಪ್ ಮಾಡಿದ್ದೀನಿ. ಈ ಟೈಪ್ ಮಾಡಿರೋದನ್ನ ನೆಕ್ಸ್ಟ್ ಕಮ್ಯಾಂಡಲ್ಲಿ ಸೇವ್ ಮಾಡೋದು ಹೇಗೆ ಅನ್ನೋದು ನೋಡೋಣ. ಈಗ ಸೇವ್ ಮಾಡೋದಕ್ಕೂ ಎರಡು ಥರ ಇದೆ. ಒಂದು ಕಂಟ್ರೋಲ್ ಎಸ್ ಅಂತ ಪ್ರೆಸ್ ಮಾಡಿದ್ರು ಈ ಥರ Save ಆ್ಯಸ್ ಅಂತ ಬರುತ್ತೆ. ಇದು ಹೊಸ ಫೈಲ್ ಆಗಿರೋದ್ರಿಂದ Save ಆ್ಯಸ್ ಅಂತ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಕಂಟ್ರೋಲ್ ಎಸ್ ಅಂತ ಪ್ರೆಸ್ ಮಾಡಿದಾಗ ಇಲ್ಲಿ ಆಪ್ಷನ್ ಕೇಳುತ್ತೆ ನಿಮಗೆ ಯಾವ ಡ್ರೈವಲ್ಲಿ ಸೇವ್ ಮಾಡಬೇಕು ಅಂತ. ನೀವು ಕ್ಲೌಡಲ್ಲಿ ಮಾಡ್ತೀರಾ, ಆನ್ ಡ್ರೈವ್ ಕ್ಲೌ ಕ್ಲೌಡಲ್ಲಿ ಮಾಡ್ತೀರಾ, ಇಲ್ಲ ನನ್ನ ನನ್ನ ಲ್ಯಾಪ್ಟಾಪಲ್ಲಿ ಯಾವ ಡ್ರೈವಲ್ಲಿ ಸೇವ್ ಮಾಡ್ಕೋತೀರಾ, ಇಲ್ಲ ಬೇರೆ ಯಾವ್ದಾದ್ರು ಫೋಲ್ಡ್ರು ತೋರಿಸ್ತೀರಾ ಅಂತ ಕೇಳುತ್ತೆ. ನಾನು ಬ್ರೌಸ್ ಅಂತ ಕೊಡ್ತೀನಿ. ಬ್ರೌಸ್ ಅಂತ ಕೊಟ್ಟು ಈಗ ನಾನು ಸದ್ಯಕ್ಕೆ ನನಗೆ ಡೆಸ್ಕ್ಟಾಪಲ್ಲೇ ಇರಲಿ ಅಂತ ಕೊಡ್ತೀನಿ. ಡೆಸ್ಕ್ಟಾಪಲ್ಲಿ ಎಕ್ಸಾಂಪಲ್ ಒನ್ ಅಂತ ಕೊಡ್ತೀನಿ. ಸೊ ಸೇವ್ ಅಂತ ಕೊಡ್ತೀನಿ. ನೋಡಿ, ಇದು Save ಆ್ಯಸ್ ಬಟನ್ನಲ್ಲಿದೆ, Save ಆ್ಯಸ್ ಕಮಾಂಡಲ್ಲಿದೆ. ಸೊ ಇಲ್ಲಿ ಫೈಲ್ ನೇಮ್ ಅಂತ ಬಂದಾಗ ಇಲ್ಲಿ ಎಕ್ಸಾಂಪಲ್ ಒನ್ ಅಂತ ಕೊಟ್ಟಿದ್ದೀನಿ. Save as type Word document ಅಂತಲೇ ಇರಲಿ ಅದು. ಸೇವ್ ಅಂತ ಕೊಡ್ತೀನಿ. ಸೊ ನೋಡಿ, ಇಲ್ಲಿ ನಿಮಗೆ ಟೈಟಲ್ ಬಾರ್ ಅಬ್ಸರ್ವ್ ಮಾಡಿ, ಈಗ ಎಕ್ಸಾಂಪಲಲ್ಲಿ ಎಕ್ಸಾಂಪಲ್ ಒನ್ ಅಂತ ಬಂತು. ಓಕೆ, ಇಲ್ಲಿ ಎಕ್ಸಾಂಪಲ್ ಒನ್ ಅಂತ ಬಂತು. ಸೊ ಇದು ಸೇವ್ ಆಯಿತು. ಸೊ ಹಾಗೆಯೇ ಇನ್ನೊಂದು ಆಪ್ಷನ್ ಇದೆ, ಫೈಲ್ಗೆ ಹೋಗಿ Save ಆ್ಯಸ್ ಅಂತ ಕೊಟ್ಟರು ನಡೆಯುತ್ತೆ. ನೋಡಿ, ಅದು ಸೇಮ್ ಅದೇ ಥರನೇ ಬರುತ್ತೆ. ಸೊ ಇದು ಇನ್ನೊಂದು ಆಪ್ಷನು. ಸೊ ಈಗ ಇದನ್ನು ಮಾಡೋದು ಬೇಕಿಲ್ಲ, ಸೊ ಸೇವ್ ಆಗಿದೆ. ಸೊ ಹಂಗಾಗಿ ಇದನ್ನ ಎಸ್ಕೇಪ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಬಂದು ನೆಕ್ಸ್ಟ್ ಕಮ್ಯಾಂಡ್ ಬಂದು ಸೇವ್ ಅಂತ ಇದೆ. ಸೇವ್ ಆ್ಯಸ್ಗೂ ಸೇವ್ಗೂ ಡಿಫ್ರೆನ್ಸ್ ಏನಪ್ಪ ಅಂತಂದರೆ, ಸೇವ್ ಆ್ಯಸು ಹೊಸ ಫೈಲ್ಗೆ ಯೂಸ್ ಮಾಡ್ತೀವಿ. ಸೇವ್ ಅಂತಂದರೆ ಬರೀ ಆಲ್ರೆಡಿ ಸೇವ್ ಆಗಿದೆ, ಅದನ್ನ ಓವರ್ರೈಟ್ ಮಾಡಿದ್ದೀನಿ, ಆ ಫೈಲ್ನಲ್ಲೇ ಸೇವ್ ಆಗಬೇಕು ಅಂತಿದ್ದಾಗ ಬರೀ ಸೇವ್ ಅಂತ ಕೊಟ್ಟರು ಆಗುತ್ತೆ. ಸೊ ಹೇಗೆ ಮಾಡೋದು? ಈಗ ಉದಾಹರಣೆಗೆ ಸುಮ್ಮನೆ ನಾನು ಫಾರ್ ಎಕ್ಸಾಂಪಲ್ ಅಂತ ಆ್ಯಡ್ ಮಾಡ್ತೀನಿ ಇಲ್ಲಿ. ಸೊ ಇದು ಆ್ಯಡ್ ಮಾಡಿದೆ. ಸೊ ಈಗಿದ್ದ ಚೇಂಜಸ್ ಆಯ್ತಲ್ವ, ಈಗಿದ್ದ ಸೇವ್ ಮಾಡಬೇಕು. ಸೇವ್ ಮಾಡಬೇಕು ಅಂತಂದರೆ ನಾನು ಕಂಟ್ರೋಲ್ ಎಸ್ ಹೊಡೆದ್ರು ನಡೆಯುತ್ತೆ ಅದರಲ್ಲೇ, ಇಲ್ಲ ಫೈಲ್ಗೆ ಹೋಗಿ ಸೇವ್ ಅಂತ ಇದೆ ನೋಡಿ, ಇಲ್ಲಿ ಸೇವ್ ಅಂತ ಕೊಟ್ಟರು ಓವರ್ ರೈಟ್ ಆಗುತ್ತೆ, ಇದೇ ಫೈಲಲ್ಲೇ ಇರುತ್ತೆ ಅದು. ಸೊ ಇದು Save Save ಆ್ಯಸ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಬಂದು ಕ್ಲೋಸ್ ಮಾಡೋ ಫೈಲ್. ಕ್ಲೋಸ್ ಹೇಗೆ ಮಾಡೋದು ಫೈಲ್ನ? ಸೊ ಕ್ಲೋಸ್ ಮಾಡಬೇಕು ಅಂತಿದ್ರೆ ಫೈಲ್ಗೆ ಹೋಗ್ತೀನಿ, ಇಲ್ಲಿ ಲಾಸ್ಟ್ ಬಟನ್ ಇದೆ ಕ್ಲೋಸ್ ಅಂತ ಹೇಳ್ತೀವಿ. ಸೊ ಇದನ್ನ ಕ್ಲೋಸ್ ಅಂತ ಕೊಟ್ಟರು ಆಯಿತು, ಕ್ಲೋಸ್ ಆಗುತ್ತೆ. ಇಲ್ಲದೆ ಈಗ ಇದು ಕ್ಲೋಸ್ ಅಂತ ಹೇಳ್ತೀವಿ. ಇಲ್ಲ ಆಲ್ಟ್ ಎಫ್ ಫೋರ್ ಅಂತ ಕೊಟ್ಟರು ಕ್ಲೋಸ್ ಆಗುತ್ತೆ. ಸೊ ಇದು ಕ್ಲೋಸ್ ಮಾಡೋದಕ್ಕೆ ಯೂಸ್ ಮಾಡತಕ್ಕಂಥ ಕಮ್ಯಾಂಡು. ನೆಕ್ಸ್ಟು ಈಗ ನಾನು ಕ್ಲೋಸ್ ಆಯ್ತಲ್ವಾ, ಈಗ ನಾನು ಓಪನ್ ಮಾಡಬೇಕು ನನ್ನ ಫೈಲ್ನ. ಸೊ ನನ್ನ ಫೈಲ್ನ ನಾನು ಓಪನ್ ಮಾಡ್ಕೋಬೇಕು ಅಂತಿದ್ರೆ ತಿರ್ಗಾ ಫೈಲ್ಗೆ ಹೋಗ್ತೀನಿ, Open ಅಂತ ಕೊಡ್ತೀನಿ. ಸೊ ಇಲ್ಲಿ ನೋಡಿ, ನಂದು ಡೆಸ್ಕ್ಟಾಪಲ್ಲಿ ಎಕ್ಸಾಂಪಲ್ ಅಂತ ಇದೆ, ಇಲ್ಲಿ ರೀಸೆಂಟ್ ಫೈಲಲ್ಲಿ ಸಿಗುತ್ತೆ. ಇಲ್ಲ ನಿಮಗೆ ಲಿಸ್ಟಲ್ಲಿ ಇಲ್ಲ ಅಂದರೆ ನೀವು ಎಲ್ಲಿ ಸೇವ್ ಮಾಡಿರ್ತೀರ, ಬ್ರೌಸ್ ಅಂತ ಇದ್ದರೆ ಬ್ರೌಸಲ್ಲಿ ಸಿಗುತ್ತೆ. ನೋಡಿ, ಎಲ್ಲಿ ಸೇವ್ ಮಾಡಿರ್ತೀರ ಅಲ್ಲಿಂದ ಸೆಲೆಕ್ಟ್ ಮಾಡಿಕೊಂಡು Open ಅಂತ ಕೊಡ್ಬೋದು. ಸೊ ಅದೇ ಫೈಲ್ ಓಪನ್ ಆಯಿತು. ಇಲ್ಲ ನಾನು ಕಂಟ್ರೋಲ್ ಓ ಅಂತ ಪ್ರೆಸ್ ಮಾಡಿದ್ರೂ ಅದೇ ಬರುತ್ತೆ ರೀಸೆಂಟ್ ಫೈಲ್ಗಳಲ್ಲಿ. ನೋಡಿ, ನಿಮ್ಗೆ ಯಾವ ಫೈಲ್ನ ಬೇಕು ಸೆಲೆಕ್ಟ್ ಮಾಡಿಕೊಂಡು Open ಅಂತ ಕೊಟ್ಟರು ಓಪನ್ ಆಗುತ್ತೆ ಫೈಲು. ಸೊ ಇದು ಇವತ್ತಿನ ಟಾಪಿಕಲ್ಲಿ ಕವರ್ ಆಗ್ತಕ್ಕಂತಕ್ಕಂಥ ಟಾಪಿಕ್ಸ್ ಏನೇನು ಅಂತಂದರೆ, ನ್ಯೂ ಫೈಲ್ ಕ್ರಿಯೇಟ್ ಮಾಡೋದು ಕಲ್ತ್ಕೊಂಡ್ರಿ, Open ಮಾಡೋದು ಕಲ್ತ್ಕೊಂಡ್ರಿ, ಸೇವ್ ಮಾಡೋದು ಕಲ್ತ್ಕೊಂಡ್ರಿ, ಮತ್ತು ಟೂಲ್ಸ್ ಯಾವ್ದಾದ್ರು ಇದು ಟೂಲ್ ಬಾರ್ಗಳೇನೇನಿದೆ ಅಂತ ತಿಳ್ಕೊಂಡ್ರಿ. ಸೊ ಇದಿಷ್ಟು ಇವತ್ತಿನ ಇಂಟ್ರಡಕ್ಷನ್ ಕ್ಲಾಸಲ್ಲಿ ಆಯಿತು ಫ್ರೆಂಡ್ಸ್. ಸೊ ಹೋಪ್ ನಿಮಗಿದು ಗೊತ್ತಾಗಿದೆ ಅಂತ ಅನ್ಕೋತೀನಿ. ಈಗ ಗೊತ್ತಾಗಿದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.